ಹಾಯ್ ಸ್ನೇಹಿತರೆ, welcome back to my mini vlog. ಇವತ್ತು ಹದಿಮೂರನೇ ತಾರೀಕು ಗುರುವಾರ ಸಂಜೆ ಒಂದು ಏಳು ಗಂಟೆ ಹಿಂಗೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು, ನನ್ನ ಹಸ್ಬೆಂಡು, ನನ್ನ ಮಗ ನಮ್ಮಮ್ಮನ ಮನೆಗೆ ಅಂತೇಳಿ ಬಂದ್ವಿ. ಯಾಕಂದರೆ ಪ್ರಯಾಗ್ರಾಜ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡು, ನಾನು, ನನ್ನ ಮಗ, ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ, ನಾವಿಷ್ಟು ಜನ ನಮ್ಮ ಕಾರಲ್ಲೇ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ನಾವಿಲ್ಲಿ ಅಮ್ಮ ಮನೆಗೆ ಬಂದು ಅಲ್ಲೆಲ್ಲ ಮಾತಾಡ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ಗಾಡಿ ಪೂಜೆನ ಕೂಡ ಮುಗಿಸ್ಕೊಂಡ್ವಿ. ಇನ್ನು ನನ್ನ ಮಗಳು ಅವಳು ಬರ್ತೀನಿ ಅಂತ ಹೇಳ್ತಾ ಇದ್ಲು ಅಂತೇಳಿ ಅವಳಿಗೆ ಅದು ಇದು ಕತೆ ಹೊಡೆದ್ಬಿಟ್ಟು ಅವಳನ್ನ ಹೆಂಗೋ ಕಣ್ ತಪ್ಪಿಸ್ಬಿಟ್ಟು ನಾವು ಕೂಡ ಕಾರ್ನ ಪೂಜೆ ಮುಗಿಸ್ಕೊಂಡು ನಮ್ಮ ಮನೆಯಿಂದ, ಅಂದರೆ ನಮ್ಮಮ್ಮನ ಮನೆಯಿಂದ ಪ್ರಯಾಣನ ಸ್ಟಾರ್ಟ್ ಮಾಡಿದ್ವಿ. ಸೊ ಹಾಗೆ ಬರ್ತಾ ಅಂದವೆ ಇವಾಗ ಹನ್ನೆರಡು ಗಂಟೆ ಆಗಿದೆ. ಸೊ ನನ್ನ ತಮ್ಮ ಮತ್ತೆ ತಮ್ಮನ ಹೆಂಡತಿಗೆ ಮದುವೆ ಆಗಿ ಫಸ್ಟ್ನೇ ವರ್ಷದ ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಸೊ ಅವಳು ಅವನಿಗೆ ಗೊತ್ತಿಲ್ದಂಗೆ ಒಂದು ಗಿಫ್ಟ್ನ ಕೂಡ ಪ್ರೆಸೆಂಟ್ ಮಾಡಿದ್ರು.
ಪೆಟ್ರೋಲ್ ಬಂಕಲ್ಲಿ ನಿಂತ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದೀವಿ.
ಸೊ ಕಾರಲ್ಲೇ ಅದನ್ನ ಕೂಡ ಅನ್ಬಾಕ್ಸಿಂಗ್ ಮಾಡಿದ್ವಿ. ಒಂಥರ ಲೈಟಿಂಗ್ ಅದು ಬೋರ್ಡು ಸಖತ್ತಾಗಿತ್ತು.
ನಾಲ್ಕು ಗಂಟೆ ಆಗಿದೆ ಇವಾಗ. ಇಷ್ಟೊತ್ತು ಜರ್ನಿ ಮಾಡಿ ಇವಾಗ ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಅವ್ರನ್ನ ಪರ್ಮಿಷನ್ ತಗೊಂಡು ಇಲ್ಲೇ ಟೆಂಟ್ ಹಾಕೊಳ್ತಾ ಇದ್ದೀವಿ. ಇನ್ನು ಇವರಿಬ್ಬರು ಇಲ್ಲಿ ಕಾರ ಟೆಂಟಲ್ಲಿ ಮಲ್ಕೊಳ್ತಾರೆ, ನಾವು ಹಿಂಗೆ ಕಾರಲ್ಲೇ ಮಲ್ಕೊಳ್ತೀವಿ. ಸೊ ನಾಲ್ಕು ಗಂಟೆ ಆಗಿದೆ. ಒಂದು ಸಿಕ್ಸ್ ತರ್ಟಿ ಅಥವಾ ಸೆವೆನ್ ಓ ಕ್ಲಾಕ್ವರೆಗೂ ಒಂದು ಸ್ವಲ್ಪ ನ್ಯಾಪ್ ಥರ ತೊಗೊಂಡು ಅದಾದಮೇಲೆ ಟ್ರಾವೆಲ್ನ ನಾವು ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀವಿ.
ಇದಾಗಿತ್ತು ಪ್ರಯಾಗ್ರಾಜ್ನ ಮೊದಲನೇ ದಿನದ ವ್ಲಾಗ್. ಸೊ ಇದೇ ಥರ ಅಪ್ಡೇಟ್ಗಾಗಿ ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, good night. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.